ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು 1997ರ ಬೇಸಿಗೆ ಕಾಲ. ಅದೇ ವೇಳೆಗೆ ವಿಶ್ವದ ಮೂವರು ಪ್ರಸಿದ್ಧ ಮಹಿಳೆಯರು ಇಹಲೋಕ ತ್ಯಜಿಸಿದರು. ಒಬ್ಬರು ಬ್ರಿಟನ್ ರಾಜಕುಮಾರಿ ಡಯಾನಾ, ಮದರ್ ತೆರೇಸಾ ಮತ್ತು ಜೀನ್ ಕಾಲ್ಮೆಟ್. ಇದರಲ್ಲಿ ಮೊದಲಿಬ್ಬರು ನಿಮಗೆ ಗೊತ್ತೇ ಇದ್ದಾರೆ. ಬ್ರಿಟನ್ ರಾಜಮನೆತನದ ಸೊಸೆ ರಾಜಕುಮಾರಿ ಡಯಾನಾ ಪ್ಯಾರಿಸ್ ಬೀದಿಯಲ್ಲಿ ಕಾರು ಅಪಘಾತದಲ್ಲಿ ಹೆಣವಾಗಿ ಹೋಗ್ತಾಳೆ. ಈ ಕಾರಣಕ್ಕೆ ಆ ದಿನ ಇಡೀ ವಿಶ್ವದಲ್ಲೇ ಭಾರಿ ಚರ್ಚೆ ಪಡೆದುಕೊಳ್ತು. ಇನ್ನೊಬ್ಬರು ಮದರ್ ತೆರೇಸಾ. ಬಡವರು, ಅನಾಥರು ಮತ್ತು ಅನಾರೋಗ್ಯ ಪೀಡಿತರ ದೈವ ಎನಿಸಿಕೊಂಡಿದ್ದ ಇವರು ದೆಹಲಿಯಲ್ಲಿ ಹೃದಯಾಘಾತದಿಂದ ಮೃತಪಟ್ಟರು. ಆದರೆ ಇವರು ಸಾಯುವ ಕೇವಲ ಒಂದು ತಿಂಗಳು ಆಕೆ ಕೂಡ ಮೃತಪಟ್ಟಿದ್ಲು. ವಿಚಿತ್ರ ಅಂದರೆ ಆಕೆ ಸಾವನ್ನಪ್ಪಿದಾಗ ವಿಚಿತ್ರ ಮತ್ತು ಅಕಸ್ಮಾತ್ ಆಗಿ ಫೇಮಸ್ ಆಗಿ ಹೋದ್ಲು. ಆಕೆಯ ಹೆಸರು ಜೀನ್ ಕಾಲ್ಮೆಂಟ್. ಆಕೆ ಸತ್ತ ದಿನ ಇಡೀ ವಿಶ್ವದಲ್ಲಿ ಸುದ್ದಿಯಾದ ಕಾರಣ ಅಂದರೆ ಆಕೆ ವಯಸ್ಸು. ಬರೋಬ್ಬರಿ 122 ವರ್ಷ 164 ದಿನಗಳ ಕಾಲ ಸುದೀರ್ಘವಾಗಿ ಆಕೆ ಈ ಭೂಮಿ ಮೇಲೆ ಬದುಕಿದ್ದವಳು. ಹಾಗಿದ್ರೆ ಯಾರು ಈ ಜೀನ್ ಕಾಲ್ಮೆಂಟ್? ಆಕೆ ಹುಟ್ಟಿದ್ದೆಲ್ಲಿ? ಸುದೀರ್ಘವಾಗಿ ಜೀವನ ನಡೆಸಿಯೇ ಆಕೆ ಮಾಡಿರುವ ಅಪರೂಪದ ಸಾಧನೆಗಳೇನು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅದು ಫೆಬ್ರವರಿ 21, 1875. ಫ್ರಾನ್ಸ್ನ ಆರ್ಲಿಸ್ ಎಂಬ ಸಣ್ಣ ಹಳ್ಳಿಯಲ್ಲಿ ಈ ಜೀನ್ ಲೂಯಿಸ್ ಕಾಲ್ಮೆಂಟ್ ಜನನವಾಯಿತು. ಅದು ವಿಮಾನ ಮತ್ತು ಕಾರುಗಳಿಲ್ಲದ ಜಮಾನ. ಜನ ಆವತ್ತು ಇನ್ನೂ ಕುದುರೆ ಮತ್ತು ಟಾಂಗಗಳ ಮೂಲಕ ಓಡಾಡ್ತಿದ್ರು. ಮನೆಯಲ್ಲಿ ಬೆಳಕಿಗಾಗಿ ಮೇಣದ ಬತ್ತಿ ಅಥವಾ ದೀಪಗಳನ್ನು ಬಳಸ್ತಿದ್ರು. ಅಂಥ ದಿನಗಳಲ್ಲಿ ಹುಟ್ಟಿದ ಈ ಜೀನ್ ಕಾಲ್ಮೆಂಟ್ ಎಂಬ ಮಗು ಮುಂದೊಂದು ದಿನ ಈ ಭೂಮಿ ಮೇಲೆ ಬದುಕಿದ್ದ ಕಾರಣದಿಂದಲೇ ಒಂದು ದೊಡ್ಡ ಇತಿಹಾಸ ಬರೆಯುತ್ತಾಳೆ ಅಂತ ಯಾರು ಕೂಡ ಅಂದುಕೊಂಡಿರಲಿಲ್ಲ. ಯಾಕಂದ್ರೆ ಅದೆಷ್ಟು ಸುದೀರ್ಘವಾಗಿ ಬದುಕಿದ್ದಳು ಅಂದ್ರೆ ವಿಶ್ವದ ಎಲ್ಲಾ ರೆಕಾರ್ಡ್ಗಳನ್ನ ಧೂಳಿಪಟ ಮಾಡಿ ತನ್ನ 121ನೇ ಹುಟ್ಟುಹಬ್ಬದ ದಿನ ಬೊಚ್ಚು ಬಾಯಿ ತುಂಬ ನಕ್ಕಿದ್ಲು. ಈಕೆ ಸುದೀರ್ಘವಾಗಿ ಬದುಕಿದ್ದು ಮಾತ್ರವಲ್ಲದೆ ಈ ಭೂಮಿ ಮೇಲೆ ನಡೆದ ಅನೇಕ ಐತಿಹಾಸಿಕ ಘಟನೆಗಳಿಗೆ ಸಾಕ್ಷಿಯಾದ್ಲು. 1889ರಲ್ಲಿ ಫ್ರಾನ್ಸ್ನ ಐಫಿಲ್ ಟವರ್ ನಿರ್ಮಾಣ ಪೂರ್ತಿಯಾಗಿದ್ದಾಗ ಈಕೆಗೆ 14 ವರ್ಷ. ಯುರೋಪಿನಲ್ಲಿ ಶುರುವಾದ ಮೊದಲ ವಿಶ್ವಯುದ್ಧದ ಸಮಯದಲ್ಲಿ ಈಕೆಗೆ 29 ವರ್ಷ ವಯಸ್ಸಾಗಿತ್ತು. ಎರಡನೇ ವಿಶ್ವಯುದ್ಧ ಅಂದರೆ ಸೆಪ್ಟೆಂಬರ್ 1, 1939ರಲ್ಲಿ ಈಕೆಗೆ 64 ವರ್ಷ ವಯಸ್ಸಾಗಿತ್ತು. 1942ರಲ್ಲಿ ಎರಡನೇ ವಿಶ್ವಯುದ್ಧ ಭಾರಿ ತೀವ್ರತೆ ಪಡೆದುಕೊಂಡಿದ್ದಾಗ ಕೋಟ್ಯಾಂತರ ಜನ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ರು. ಅದೇ ಹೊತ್ತಿಗೆ ಶ್ವಾಸಕೋಶದ ಸಮಸ್ಯೆಯಿಂದ ಆಕೆಯ ಇದ್ದೊಬ್ಬ ಮಗಳು ಮತ್ತು ಆಕೆಯ ಪತಿ ಇಬ್ಬರು ಸಾವನ್ನಪ್ಪುತ್ತಾರೆ. ಇಲ್ಲಿ ಮತ್ತೊಂದು ವಿಚಿತ್ರ ಅಂದ್ರೆ ಇಷ್ಟೆಲ್ಲ ಘಟನೆಯಾದರೂ ಜೀನ್ ಕಾಲ್ಮೆಂಟ್ ತನ್ನ ಅರ್ಧದಷ್ಟು ಬದುಕನ್ನು ಪೂರ್ಣಗೊಳಿಸಿರಲಿಲ್ಲ.
1947ರಲ್ಲಿ ಭಾರತದ ಸ್ವತಂತ್ರ ವಿಭಜನೆ, ಯುರೋಪಿನ ಕೈಗಾರಿಕಾ ಕ್ರಾಂತಿ, ಚಂದ್ರನ ಮೇಲೆ ಕಾಲಿಟ್ಟ ಮಾನವ, ಹೀಗೆ ಹತ್ತು ಹಲವು ಘಟನೆಗಳಿಗೆ ಈಕೆ ಸಾಕ್ಷಿಯಾಗ್ತಾಳೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಕಾಲ್ಮೆಂಟ್ ತನ್ನ 100ನೇ ವಯಸ್ಸಿನಲ್ಲಿಯೂ ಕೂಡ ಸೈಕಲ್ ಮೇಲೆ ಓಡಾಡ್ತಿದ್ಲು. 1988ರಲ್ಲಿ ಅಂದ್ರೆ ಆಕೆಗೆ 113 ವರ್ಷ ವಯಸ್ಸಾದಾಗ ಜಗತ್ತಿನ ಕಣ್ಣು ಆಕೆಯ ಮೇಲೆ ಬಿತ್ತು. ಯಾಕಂದ್ರೆ ಆ ಹೊತ್ತಿಗೆ ಭೂಮಿ ಮೇಲೆ ಬದುಕಿದ್ದ ಅತ್ಯಂತ ಹಿರಿಯ ಜೀವಿ ಅಂತ ಬಿರುದು ಪಡ್ಕೊಂಡಿದ್ಲು. 1997ರಲ್ಲಿ ತನ್ನ 122ನೇ ವಯಸ್ಸಿನಲ್ಲಿ ಆಕೆ ದೇಹ ಬಿಟ್ಟಾಗ ಭೂಮಿ ಮೇಲೆ ಕಂಪ್ಯೂಟರ್ ಯುಗ ಶುರುವಾಗಿತ್ತು. ಜೀವಿತಾವಧಿ ಬಗ್ಗೆ ಮನುಷ್ಯ ಎಣಿಸಿದ್ದ ಎಲ್ಲಾ ಸಾಧ್ಯತೆಗಳನ್ನ ತೊಡೆದು ಹಾಕಿ ಆಕೆ ಬದುಕಿಬಿಟ್ಟು ಒಂದು ಅಚ್ಚರಿ ಹುಟ್ಟಿಸಿ ಈ ಇಹಲೋಕದ ಪ್ರಯಾಣ ಮುಗಿಸಿದ್ಲು. ಹಾಗಿದ್ರೆ ಇಷ್ಟೊಂದು ದೀರ್ಘವಾಗಿ ಬದುಕಿದ್ದರ ಹಿಂದಿನ ರಹಸ್ಯವೇನು ಅನ್ನೋದನ್ನ ಗಮನಿಸಿದ್ರೆ ನಿಜಕ್ಕೂ ಅಚ್ಚರಿಯಾಗತ್ತೆ. ಬೆಲ್ಜಿಯಂ ಮೂಲದ Buck Institute for Research on Ageing ಎಂಬ ಸಂಸ್ಥೆಯ ಡಾಕ್ಟರ್ ಎರಿಕ್ ನಡೆಸಿದ ರಿಸರ್ಚ್ ಪ್ರಕಾರ ನಗರ ಪ್ರದೇಶಗಳಲ್ಲಿನ ಜನ ಅಕಸ್ಮಾತ್ 100 ವರ್ಷ ಬದುಕಿದ್ರು ಅಂತಿಟ್ಕೊಳ್ಳಿ, ಅದರಲ್ಲಿ 93% ಲೈಫ್ ಸ್ಟೈಲ್ನ ಕೊಡುಗೆ ಇದ್ರೆ ಅನುವಂಶಿಕತೆಯ ಕೊಡುಗೆ ಕೇವಲ 7% ಅಂತ ವರದಿ ಪ್ರಕಟಿಸಿದ್ದಾರೆ. ಅಂದ್ರೆ ನಮ್ಮ ಮನೆಯಲ್ಲಿ ಈ ಹಿಂದಿನ ಹಿರಿಯರು 100 ವರ್ಷ ಬದುಕಿದ್ದಾರೆ, ಅವರ ರಕ್ತ ನಮ್ಮಲ್ಲೂ ಬಂದಿದೆ. ನಾವು ಏನೇ ಮಾಡಿದ್ರೂ ನಾವು ಕೂಡ 100 ವರ್ಷ ಚೆನ್ನಾಗಿ ಕುಡಿದು ತಿಂದು ಬದುಕಬಹುದು ಅಂತ ನಾವಂದುಕೊಂಡಿದ್ರೆ ಅದು ತಪ್ಪು ಅಂತ ಈ ವರದಿ ಹೇಳ್ತಾ ಇದೆ. ಅದೇ ರೀತಿ 1870ರಿಂದ 1900ರ ಮಧ್ಯೆ ಅವಳಿ ಮಕ್ಕಳ ಮೇಲೆ ಡೆನ್ಮಾರ್ಕ್ನಲ್ಲಿ ಒಂದು ವೈಜ್ಞಾನಿಕ ಅಧ್ಯಯನ ನಡೆಸಲಾಗಿತ್ತು. 2800ಕ್ಕೂ ಹೆಚ್ಚು ಅವಳಿ ಮಕ್ಕಳನ್ನ ಈ ಅಧ್ಯಯನಕ್ಕೆ ಬಳಸಿಕೊಳ್ಳಲಾಗಿತ್ತು. ದೀರ್ಘಾಯುಷ್ಯಕ್ಕೆ ಅನುವಂಶಿಕತೆ ಮತ್ತು ಜೀವನ ಶೈಲಿಯ ಪರಿಣಾಮ ಎಷ್ಟು ಅಂತ ತಿಳಿದುಕೊಳ್ಳಲು ಈ ಅಧ್ಯಯನ ನಡೆಸಲಾಗಿತ್ತು. ಈ ಅಧ್ಯಯನ ಡ್ಯಾನಿಶ್ ಟ್ವಿನ್ ಅಂತಲೇ ಹೆಸರಿದ್ದು, ಇದರಲ್ಲಿ ಬಹಿರಂಗವಾಗಿದ್ದೇನೆಂದ್ರೆ ಜೀನ್ಸ್ನಿಂದ 20% ಮಾತ್ರ ನಮ್ಮ ಆಯಸ್ಸಿನ ಮೇಲೆ ಪರಿಣಾಮ ಬೀರಿದ್ರೆ 80% ಜೀವನ ಶೈಲಿಯೇ ನಮ್ಮ ದೀರ್ಘಾಯುಷ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ವರದಿಯಿಂದ ಬಹಿರಂಗವಾಯಿತು. ಅಂದ್ರೆ ನಿಮ್ಮ ಊಟ, ನಿದ್ರೆ, ವ್ಯಾಯಾಮ ಹೀಗೆ ನಿಮ್ಮ ಲೈಫ್ ಸ್ಟೈಲೇ ನಿಮ್ಮ ಆಯಸ್ಸನ್ನ ನಿರ್ಧರಿಸುತ್ತೆ ಅಂತ ಈ ವರದಿ ಪ್ರಕಟಿಸಲಾಯಿತು. ಹಾಗಿದ್ರೆ ಒಳ್ಳೆಯ ಜೀವನ ಶೈಲಿ ಯಾವುದು, ಅದನ್ನ ಪತ್ತೆ ಮಾಡೋದು ಹೇಗೆ? ಇದಕ್ಕೆ ಒಂದು ಸುಲಭ ಮಾರ್ಗ ಅಂದ್ರೆ ಶತಾಯುಷಿಗಳ ಜೀವನ ಶೈಲಿಯನ್ನ ಪುನರಾವರ್ತಿಸಿ ನೋಡೋದು. ಈ ರೀತಿಯ ಅನೇಕ ಅಧ್ಯಯನ ಸಂಶೋಧನೆಗಳನ್ನು ನಡೆಸಲಾಯಿತು. ಆದರೆ ನ್ಯಾಷನಲ್ ಜಿಯೋಗ್ರಫಿಕ್ನ ಉದ್ಯೋಗಿ ಡ್ಯಾನ್ ಬಟ್ನರ್ ನಡೆಸಿದ ಅಧ್ಯಯನ ಈವರೆಗೂ ತುಂಬಾ ಹೆಸರುವಾಸಿಯಾಗಿದೆ. ಅದನ್ನ Dan Buettner blue zone research ಅಥವಾ ಪ್ರಾಜೆಕ್ಟ್ ಅಂತಲೇ ಇವತ್ತಿಗೂ ಕರೀತಾರೆ. 2000 ಇಸವಿಯಲ್ಲಿ ಈ ಡ್ಯಾನ್ ಬಟ್ನರ್ ವಿಶ್ವದಲ್ಲಿ ಅತ್ಯಂತ ಹೆಚ್ಚು ವರ್ಷ ಬದುಕುತ್ತಿರುವವರ ಕುರಿತು ಯಾಕೆ ಒಂದು ಅಧ್ಯಯನ ಮಾಡಬಾರದು ಅಂತ ಪ್ರಪಂಚ ಸುತ್ತಲೂ ಶುರು ಮಾಡ್ದ. ಇದಕ್ಕಾಗಿ ಆತ ಮಾನವಶಾಸ್ತ್ರಜ್ಞರು, ಇತಿಹಾಸಕಾರರು, ಡಯಟಿಷಿಯನ್ಸ್, ಜೆನೆಟಿಕ್ಸ್ ಸೇರಿದಂತೆ ಅನೇಕರೊಂದಿಗೆ ಸಂದರ್ಶನ ಮಾಡ್ದ. ಪಾಪ್ಯುಲೇಷನ್ ಡೇಟಾ ಬಳಸಿಕೊಂಡು ಜಗತ್ತಿನಲ್ಲಿ ಅತಿ ಹೆಚ್ಚು ವರ್ಷ ಆಯಸ್ಸು ಅಂದ್ರೆ 100 ವರ್ಷಕ್ಕಿಂತ ಹೆಚ್ಚು ವರ್ಷ ಬದುಕುತ್ತಿರುವ ಪ್ರದೇಶವನ್ನ ಲೊಕ್ಯಾಟ್ ಮಾಡಿದ.
100 ವರ್ಷ ಪೂರೈಸಿದವರನ್ನ ಇಂಗ್ಲಿಷ್ನಲ್ಲಿ ಸೆಂಟಿನೇರಿಯನ್ಸ್ ಅಂತ ಕರೀತಾರೆ. ಈ ಮಧ್ಯೆ ಜರ್ನಲ್ ಆಫ್ ಎಕ್ಸ್ಪೆರಿಮೆಂಟಲ್ ಜೆರೆಂಟಾಲಜಿ ಎಂಬ ಸಂಸ್ಥೆ ತನ್ನ ವೆಬ್ಸೈಟ್ನಲ್ಲಿ ಅತಿ ಹೆಚ್ಚು ಅಂದ್ರೆ 100 ವರ್ಷಕ್ಕಿಂತಲೂ ಹೆಚ್ಚು ಬದುಕಿದ್ದವರ ಪ್ರದೇಶವನ್ನು ಗುರುತಿಸಿ ವರದಿ ಪ್ರಕಟಿಸಿತ್ತು. ಇಟಲಿಯ ಸಾರ್ಡಿನಿಯಾದಲ್ಲಿ ಅತಿ ಹೆಚ್ಚು ಸೆಂಟಿನೇರಿಯನ್ಸ್ ಅಂದ್ರೆ 100 ವರ್ಷ ಅಥವಾ ಅದಕ್ಕಿಂತಲೂ ಹೆಚ್ಚಿನ ವಯಸ್ಸಿನವರು ಇಲ್ಲಿ ಬದುಕಿದ್ದಾರೆ ಅಂತ ಈ ವರದಿಯಿಂದ ಬಹಿರಂಗವಾಯಿತು. ಹೀಗಾಗಿ ಅದನ್ನ ಬ್ಲೂ ಝೋನ್ ಅಂತ ಗುರುತಿಸಲಾಯಿತು. ಇನ್ನು ಎರಡನೇದಾಗಿ ಜಪಾನ್ನ ಓಕಿನೋವಾ ಐಲ್ಯಾಂಡ್. ಮೂರನೆಯ ಬ್ಲೂ ಝೋನ್ ಅಂದ್ರೆ ಅಮೆರಿಕದ ಕ್ಯಾಲಿಫೋರ್ನಿಯಾ ರಾಜ್ಯದ ಲೋಮಾಲಿಂಡಾ. ನಾಲ್ಕನೆಯದು ಗ್ರೀಸ್ನ ಇಕಾರಿಯಾ ಐಲ್ಯಾಂಡ್ ಮತ್ತು ಐದನೇ ಬ್ಲೂ ಝೋನ್ ಅಂದ್ರೆ ಕೋಸ್ಟರಿಕಾ ದೇಶದ ನಿಕೋಯಾ ಪೆನಿನ್ಸುಲಾ ಪ್ರದೇಶ. ಹೀಗೆ ಪ್ರಪಂಚದಲ್ಲಿ ಒಟ್ಟು 5 ಬ್ಲೂ ಝೋನ್ಗಳನ್ನ ಈವರೆಗೂ ಗುರುತಿಸಲಾಯಿತು. ಡ್ಯಾನ್ ಬಟ್ನರ್ ಈ 5 ಪ್ರದೇಶಗಳಿಗೆ ಭೇಟಿ ನೀಡಿ ಅಧ್ಯಯನ ಶುರು ಮಾಡಿದ. ಇಡೀ ಜಗತ್ತಿಗೆ ಹೋಲಿಸಿದ್ರೆ ಈ 5 ಪ್ರದೇಶಗಳಲ್ಲಿನ ಜನ ಅತಿ ಹೆಚ್ಚು ವರ್ಷ ಬದುಕಿರ್ತಾರಂತೆ. ಹಾಗಿದ್ರೆ ಈ ಪ್ರದೇಶದಲ್ಲಿರೋರ ಲೈಫ್ ಸ್ಟೈಲ್ ಏನು, ಅವರ ಆಹಾರ ಪದ್ಧತಿ ಏನು, ನೂರಾರು ವರ್ಷ ಬದುಕಲು ಈ ಪ್ರದೇಶದಲ್ಲೇ ಪ್ರಕೃತಿ ಏನಾದರೂ ಒಂದು ಅಪರೂಪದ ರಹಸ್ಯ ಇಟ್ಟುಕೊಂಡಿದ್ಯಾ? ಈ ಎಲ್ಲ ಪ್ರಶ್ನೆಗಳನ್ನ ಮುಂದಿಟ್ಟುಕೊಂಡು ಡ್ಯಾನ್ ಬಟ್ನರ್ ತನ್ನ ಸಂಶೋಧನೆ ಶುರು ಮಾಡ್ದ. ಆಗ ಡ್ಯಾನ್ ಕಣ್ಣಿಗೆ ಕಂಡ ಮೊದಲ ಕಾರಣ ಅಂದ್ರೆ ಜೀವನ ಶೈಲಿ, ಅರ್ಥಾತ್ ಲೈಫ್ ಸ್ಟೈಲ್. ಡ್ಯಾನ್ ಬಟ್ನರ್ ಪ್ರಕಾರ ಈ ಜನರ ದೀರ್ಘಾಯುಷ್ಯಕ್ಕೆ ಮುಖ್ಯ ಕಾರಣ ಅಂದ್ರೆ ಅವರ ಜೀವನ ಶೈಲಿಯಂತೆ. ಇದರ ಜೊತೆಗೆ ಇತರ ಕಾರಣಗಳನ್ನು ಆತ ಪಟ್ಟಿ ಮಾಡಿದ. ಒಟ್ಟಾರೆ ಡ್ಯಾನ್ ಬಟ್ನರ್ ಪ್ರಕಾರ ಈ 5 ಬ್ಲೂ ಝೋನ್ಗಳಲ್ಲಿ ಪ್ರಮುಖವಾಗಿ 9 ಡೈಲಿ ರುಟೀನ್ಗಳು ಇಲ್ಲಿನ ಜನರ ಆಯಸ್ಸನ್ನ ಹೆಚ್ಚಿಸಲು ಸಹಕಾರಿಯಾಗಿವೆ ಅಂತ ಬಟ್ನರ್ ತನ್ನ ವರದಿಯಲ್ಲಿ ಉಲ್ಲೇಖಿಸಿದ್ದಾನೆ. ಹಾಗಿದ್ರೆ ಆ 9 ಜೀವನ ಶೈಲಿಗಳು ಯಾವುವು? ಅವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸಾಧ್ಯವಾ? ಆ ಬ್ಲೂ ಝೋನ್ ಜನರಿಂದ ಡ್ಯಾನ್ ಬಟ್ನರ್ ತಿಳಿದುಕೊಂಡ ದೀರ್ಘಾಯುಷ್ಯದ ವಿಷಯಗಳೇನು ಅನ್ನೋದನ್ನ ಕೆದಕುತ್ತಾ ಹೋದಂತೆಲ್ಲ ಮೊದಲನೆಯದು ಅಂದ್ರೆ ಮೂವ್ ನ್ಯಾಚುರಲಿ, ಅಂದ್ರೆ ಸಾಮಾನ್ಯ ಜೀವನ ಪದ್ಧತಿ. ಈ ಸೆಂಟಿನೇರಿಯನ್ಸ್ ಇರೋ ಹಳ್ಳಿ ಅಥವಾ ಪಟ್ಟಣದಲ್ಲಿ ಸಾಮಾನ್ಯವಾಗಿ ವಾಹನಗಳು ತೀರಾ ಅಂದ್ರೆ ತೀರಾ ಕಡಿಮೆ. ಅಕಸ್ಮಾತ್ ಅಲ್ಲಿ ಯಾರಾದ್ರೂ ಯಾರ ಮನೆಗಾದ್ರೂ ಹೋಗ್ಬೇಕು ಅಂದ್ರೆ ನಡೆದುಕೊಂಡೇ ಹೋಗ್ತಾರೆ. ತಮ್ಮ ಮನೆಯ ಅಂಗಳದಲ್ಲಿ ತಾವೇ ಖುದ್ದು ಯಾವುದೇ ಮಾಲಿ ಇಲ್ಲದೆ ಗಾರ್ಡನ್ ಬೆಳೀತಾರೆ. ಅಂದ್ರೆ ನಮ್ಮಂತೆ ಆಫೀಸ್ನಲ್ಲಿ ಕೂರೋದು, ಕಾರ್ನಲ್ಲಿ ಕುಳಿತು ಮನೆಯಲ್ಲಿ ಕೂರೋದು, ಕಾರ್ನಲ್ಲಿ ಮನೆಗೆ ಬರೋದು, ಮನೆಯಲ್ಲಿ ಮತ್ತೆ ಸೋಫಾ ಮೇಲೆ ಕುಳಿತುಕೊಂಡು ಟಿವಿ ನೋಡೋ ಅಭ್ಯಾಸ, ಹೀಗೆ ಯಾವುದನ್ನು ಸೆಂಟಿನೇರಿಯನ್ಸ್ ಹೊಂದಿಲ್ಲ. ನಿಜ ಹೇಳಬೇಕು ಅಂದ್ರೆ ತೀರಾ ಇತ್ತೀಚೆಗೆ ನಾವು ನ್ಯಾಚುರಲ್ ವಾಕಿಂಗ್ ಅಂದ್ರೆ ಸಾಮಾನ್ಯ ನಡಿಗೆ ಕೂಡ ಬಿಟ್ಟು ಬಿಟ್ಟಿದ್ದೇವೆ. ಇತ್ತೀಚಿನ ಅಧ್ಯಯನದ ಪ್ರಕಾರ ದಿನದ ಆರಂಭದಲ್ಲಿ ಕೇವಲ 11 ನಿಮಿಷದ ನಡಿಗೆ ನಮ್ಮ ಅಕಾಲಿಕ ಸಾವಿನ ರಿಸ್ಕ್ ಅನ್ನ 25% ಕಡಿಮೆ ಮಾಡುತ್ತದಂತೆ. ಅಂದ್ರೆ ನಾವು ಜಿಮ್ಗೆ ಹೋಗಿ ಭಾರಿ ತೂಕ ಎತ್ತುವ ಗೋಜಿಗೂ ಹೋಗ್ಬೇಕಿಲ್ಲ. ಪ್ರಕೃತಿ ಕೊಟ್ಟಿರುವ ನಡಿಗೆ ಎಂಬುದೇ ನಮ್ಮ ಆರೋಗ್ಯಕ್ಕೆ ದಿವ್ಯ ಔಷಧ.
ಇನ್ನು ಸೆಂಟಿನೇರಿಯನ್ಸ್ಗಳ ಎರಡನೇ ಗುಟ್ಟು ಅಂದ್ರೆ ಬದುಕಿಗೊಂದು ಪರ್ಪಸ್ ಹುಡುಕಿಕೊಳ್ತಾರೆ. ಜಪಾನ್ನ ಓಕಿನೋವಾ ಪ್ರದೇಶದಲ್ಲಿ ರಿಟೈರ್ಮೆಂಟ್ ಎಂಬ ಶಬ್ದಕ್ಕೆ ಅರ್ಥವೇ ಇಲ್ಲ. ಇಲ್ಲಿನ ಬಹಳಷ್ಟು ಮಂದಿ ತಮ್ಮ ರಿಟೈರ್ಮೆಂಟ್ ಬಳಿಕ ಇಕಿಗಾಯ್ ಎಂಬ ಕಾನ್ಸೆಪ್ಟ್ ಬಗ್ಗೆ ಯೋಚಿಸಲು ಶುರು ಮಾಡ್ತಾರೆ. ಇದರ ಅರ್ಥ ಬದುಕಿಗೊಂದು ಅರ್ಥ ಹುಡುಕಿಕೊಳ್ಳುವುದು. ಅದೇ ರೀತಿ ಕೋಸ್ಟೋರಿಕಾದ ಬ್ಲೂಝೋನ್ನಲ್ಲೂ ಕೂಡ ಇದೇ ರೀತಿ ಪ್ಲಾನ್ ಡಿ ವಿಡಾ ಹೆಸರಿನಲ್ಲಿ ತಮ್ಮ ಬದುಕಿನ ಅರ್ಥ ಅಥವಾ ಗುರಿಯನ್ನ ಅರ್ಥ ಮಾಡಿಕೊಳ್ಳಲು ಯತ್ನಿಸ್ತಾರೆ. ಹೀಗೆ ಬದುಕಿನ ಗುರಿ ಅಥವಾ ಅರ್ಥ ಹುಡುಕಿಕೊಳ್ಳುವುದರಿಂದ ಸುಮಾರು 7 ವರ್ಷದಷ್ಟು ಇಲ್ಲಿನ ಜನ ತಮ್ಮ ಆಯಸ್ಸನ್ನ ಹೆಚ್ಚು ಮಾಡಿಕೊಳ್ತಾರಂತೆ. ಇನ್ನು ಮೂರನೇ ಗುಟ್ಟು ಅಂದ್ರೆ ಸ್ಟ್ರೆಸ್ ಫ್ರೀ ಜೀವನ. ದೀರ್ಘ ಸಮಯದ ಡಿಪ್ರೆಷನ್ ಅಥವಾ ಸ್ಟ್ರೆಸ್ ಬದುಕಿಗೆ ಮುಳ್ಳಾಗಬಹುದು. ಆದರೆ ಈ ಬ್ಲೂ ಝೋನ್ ಪ್ರದೇಶದ ವಾಸಿಗಳು ಈ ಸ್ಟ್ರೆಸ್ ಮೇಂಟೈನ್ಗಾಗಿ ಕೆಲವೊಂದಷ್ಟು ಅಭ್ಯಾಸಗಳನ್ನ ಮಾಡಿಕೊಂಡಿದ್ದಾರೆ. ಅದರಲ್ಲೂ ದೇವರನ್ನ ಧ್ಯಾನಿಸೋದು ಕೂಡ ಸ್ಟ್ರೆಸ್ ಅನ್ನ ಕೊಂಚ ಮಟ್ಟಿಗೆ ಕಡಿಮೆ ಮಾಡಲು ಸಹಕಾರಿಯಾಗತ್ತೆ ಅಂತ ಈ ವರದಿಯಿಂದ ಬಹಿರಂಗವಾಗಿದೆ. ಜಪಾನ್ನ ಓಕಿನೋವಾದ ವಾಸಿಗಳು ತಮ್ಮ ಪೂರ್ವಿಕರನ್ನ ನೆನೆಸಿಕೊಂಡು ಕೆಲಕಾಲ ಅವರಿಗೆ ಪ್ರಾರ್ಥನೆ ಸಲ್ಲಿಸುವ ಮೂಲಕ ತಮ್ಮ ಸ್ಟ್ರೆಸ್ ಕಡಿಮೆ ಮಾಡಿಕೊಳ್ಳಲು ಮುಂದಾಗ್ತಾರಂತೆ. ಅದೇ ರೀತಿ ಅಮೆರಿಕದ ಕ್ಯಾಲಿಫೋರ್ನಿಯಾದ ಜನ ಕೂಡ ದೇವರನ್ನ ಧ್ಯಾನಿಸುತ್ತಾ ತಮ್ಮ ಸ್ಟ್ರೆಸ್ ಕಡಿಮೆ ಮಾಡಿಕೊಳ್ಳಲು ಯತ್ನಿಸ್ತಾರೆ. ಒಟ್ಟಾರೆ ಹೇಳೋದಾದ್ರೆ ನಿತ್ಯವೂ ಮಾಡುವ ಒಂದಿಷ್ಟು ಆಧ್ಯಾತ್ಮಿಕ ಕ್ರಿಯೆಗಳು ನಮ್ಮನ್ನ ನಾವು ಒತ್ತಡದಿಂದ ಮುಕ್ತಿ ಪಡೆಯಬಹುದು. ಯೋಗ ಮಾಡಿ, ಧ್ಯಾನ ಮಾಡಿ, ದೇವರಿಗೆ ಪ್ರಾರ್ಥನೆ ಸಲ್ಲಿಸಿ, ಹೀಗೆ ಏನಾದರೂ ಒಂದು ಆಧ್ಯಾತ್ಮಿಕ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳೋದ್ರಿಂದ ಒತ್ತಡ ಕಡಿಮೆ ಮಾಡಿಕೊಳ್ಳಬಹುದು. ಇದರ ಜೊತೆ ಜೊತೆಗೆ ಮಧ್ಯಾಹ್ನದ ಹೊತ್ತಲ್ಲಿ ಅರ್ಧ ಗಂಟೆಯ ನಿದ್ರೆ ಕೂಡ ನಮ್ಮನ್ನ ಒತ್ತಡದಿಂದ ದೂರ ಇಡುತ್ತೆ ಅಂತ ಹೇಳಲಾಗುತ್ತೆ. ಮಧ್ಯಾಹ್ನ ಒಂದು ಬಿಡುವು ತೆಗೆದುಕೊಳ್ಳೋದ್ರಿಂದ ಹೃದಯ ಸಂಬಂಧಿತ ರೋಗಗಳು ಕೂಡ ದೂರ ಆಗ್ತವೆ. ಇನ್ನು ನಾಲ್ಕನೇ ಅಭ್ಯಾಸ ಅಂದ್ರೆ 80% ರೂಲ್, ಅಂದ್ರೆ ಮುಕ್ಕಾಲು ಹೊಟ್ಟೆ ತುಂಬುವಷ್ಟು ಮಾತ್ರ ತಿನ್ನೋದು. ಹೌದು, ಇಂದಿನ ವೇಗವಾದ ಜೀವನ ಶೈಲಿಯಲ್ಲಿ ನಾವು ಊಟ ಕೂಡ ವೇಗವಾಗಿಯೇ ಮಾಡ್ತೀವಿ. ಹೊಟ್ಟೆ ತುಂಬಿದೆಯೋ ಇಲ್ಲವೋ ಅನ್ನೋದು ಗೊತ್ತಾಗದಷ್ಟು ತಿಂತೇವೆ. ಆದರೆ ದೀರ್ಘಾಯುಷ್ಯಿಗಳು ಆಗಬೇಕು, ರೋಗಗಳಿಂದ ದೂರ ಇರಬೇಕು ಅಂದ್ರೆ ಊಟ ಮುಗಿಸುವ ಹೊತ್ತಿಗೆ ನಮ್ಮ ಹೊಟ್ಟೆಯಲ್ಲಿ 20% ಜಾಗ ಖಾಲಿ ಇರಬೇಕಂತೆ. ನಮ್ಮ ಯೋಗ ಸಂಸ್ಕೃತಿಯಲ್ಲೂ ಕೂಡ ಇದೇ ಮಾತು ಬರುತ್ತೆ. ಅದರಲ್ಲೂ ಉಪವಾಸ ಮಾಡೋದು ಕೂಡ ಆರೋಗ್ಯಕ್ಕೆ ತುಂಬಾ ಅಂದ್ರೆ ತುಂಬಾ ಒಳ್ಳೆಯದು. ಈ ಉಪವಾಸದ ಬಗ್ಗೆ ಪ್ರತಿ ಧರ್ಮದಲ್ಲೂ ಪಾಲಿಸಿಕೊಂಡು ಬರಲಾಗಿದೆ. ಹಿಂದೂಗಳು ನವರಾತ್ರಿ, ಶಿವರಾತ್ರಿ, ಏಕಾದಶಿ ವೇಳೆ ಉಪವಾಸ ಆಚರಿಸಿದರೆ, ಮುಸ್ಲಿಮರು ರಂಜಾನ್ ಮತ್ತು ಕೆಲವು ಕ್ರಿಶ್ಚಿಯನ್ನರು ಈಸ್ಟರ್ಗಿಂತ ಮುನ್ನ ಉಪವಾಸ ಆಚರಿಸ್ತಾರೆ. ಯಾಕಂದ್ರೆ ಉಪವಾಸದ ವೇಳೆ ನಮ್ಮ ದೇಹ ಸೆಲ್ಫ್ ಹೀಲಿಂಗ್ ಮೋಡ್ಗೆ ತಿರುಗಿ ದೇಹದಲ್ಲಿನ ಟಾಕ್ಸಿನ್ಗಳನ್ನ ಹೊರಹಾಕಲು ಸಹಾಯ ಮಾಡುತ್ತೆ. 1935ರಲ್ಲಿ ಕ್ಲೈವ್ ಮೆಕೆ ಎಂಬ ವಿಜ್ಞಾನಿ ಇಲಿಗಳ ಮೇಲೆ ಒಂದು ಪ್ರಯೋಗ ಮಾಡ್ತಾನೆ. ಅದೇನಂದ್ರೆ ಕಡಿಮೆ ತಿನ್ನುವುದರಿಂದ ಇಲಿಗಳ ವಯಸ್ಸು ಸುಮಾರು 33% ಹೆಚ್ಚಾಗತ್ತಂತೆ. ಇನ್ನು ಐದನೇ ಪಾಯಿಂಟ್ ಅಂದ್ರೆ ಶಾಕಾಹಾರಿಯೇ ಸುಖಜೀವಿ. ಹೌದು, ಈ ಬ್ಲೂಝೋನ್ಗಳಲ್ಲಿ ಬಹುತೇಕ ಜನರು ಮಾಂಸ ತಿನ್ನೋದೇ ಇಲ್ಲ. ಇವರ ಆಹಾರದಲ್ಲಿ ಹೆಚ್ಚಾಗಿ ಕಂಡುಬರೋದು ಅಂದ್ರೆ ಬೀನ್ಸ್, ಫಾವಾ ಬೀನ್ಸ್, ಬ್ಲ್ಯಾಕ್ ಬೀನ್ಸ್, ಸೋಯಾಬೀನ್ಸ್ ಅಥವಾ ಬೇಳೆ ಪದಾರ್ಥಗಳು ಈ ಸೆಂಟಿನೇರಿಯನ್ಸ್ ಜಾಸ್ತಿಯಾಗಿ ಬಳಸ್ತಾರೆ. ಇದರ ಜೊತೆಗೆ ಇಲ್ಲಿನವರು ಹೆಚ್ಚಾಗಿ ನೆಲದ ಅಡಿಯಲ್ಲಿ ಬೆಳೆದ ಅಂದ್ರೆ ಆಲೂಗಡ್ಡೆ, ಸ್ವೀಟ್ ಪೊಟ್ಯಾಟೊ, ನಟ್ಸ್ ಹೀಗೆ ಈ ಆಹಾರ ಕೂಡ ಅವರ ಡಯಟ್ನಲ್ಲಿ ಇರುತ್ತೆ. ನಮ್ಮ ದೇಶದಲ್ಲಿರೋರಿಗೆ ತುಂಬಾ ಅಪನಂಬಿಕೆ ಏನು ಅಂದ್ರೆ ಎಲ್ಲ ವಿದೇಶಿಗರು ಮಾಂಸಾಹಾರಿಗಳಾಗಿದ್ದಾರಾ ಅನ್ನೋದು. ಆದರೆ ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿರುವ ಲೋಮೋಲಿಂಡಾ ಜನರು ಸಂಪೂರ್ಣ ಸಸ್ಯಾಹಾರಿಗಳಾಗಿದ್ದಾರೆ. ಇದೇ ಕಾರಣಕ್ಕೆ ಇವರು ಬ್ಲೂ ಝೋನ್ನಲ್ಲಿ ಜಾಗ ಪಡೆದುಕೊಂಡಿದ್ದಾರೆ. ಕಳೆದ ವರ್ಷ ನಡೆಸಿದ ಒಂದು ಅಧ್ಯಯನದಲ್ಲಿ ಗೊತ್ತಾಗಿದ್ದೇನೆಂದ್ರೆ ಸಸ್ಯಾಹಾರಿಗಳಲ್ಲಿ ಅನಾರೋಗ್ಯದ ರಿಸ್ಕ್ ತುಂಬಾ ಕಡಿಮೆ. Diabetes, dementia, high blood pressure, obesity ಹೀಗೆ ಹಲವು ರೋಗಗಳ ರಿಸ್ಕ್ ಮಾಂಸಾಹಾರಿಗಳಿಗೆ ಹೋಲಿಸಿದ್ರೆ ಸಸ್ಯಾಹಾರಿಗಳಲ್ಲಿ ಕಡಿಮೆ ಅನ್ನೋದು ಗೊತ್ತಾಗುತ್ತೆ. ಡ್ಯಾನ್ ಬಟ್ನರ್ ನಡೆಸಿದ ಅಧ್ಯಯನದಲ್ಲಿ 95% ಸೆಂಟಿನೇರಿಯನ್ಸ್ಗಳು ಶಾಕಾಹಾರಿಗಳಾಗಿದ್ದಾರೆ. ಇನ್ನು ಆರನೇ ಪಾಯಿಂಟ್ ನೋಡೋದಾದ್ರೆ ವೈನ್ ಸೇವನೆ. ಇದು ಸ್ವಲ್ಪ ಕಾಂಟ್ರವರ್ಷಿಯಲ್ ಟಿಪ್ಸ್ ಆದ್ರೂ ಕೂಡ ವೈಜ್ಞಾನಿಕವಾಗಿ ತೆಗೆದುಕೊಳ್ಳುವ ರೀತಿಯಲ್ಲಿ ವೈನ್ ತೆಗೆದುಕೊಂಡ್ರೆ ಇದು ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಮಾಡರೇಟ್ ಅಮೌಂಟ್ ಅಂದ್ರೆ ಸರಾಸರಿ ಲೆಕ್ಕದಲ್ಲಿ ಆಲ್ಕೋಹಾಲ್ ಸೇವನೆ ಕೂಡ ಈ ಸೆಂಟಿನೇರಿಯನ್ಸ್ ದೀರ್ಘಾಯುಷ್ಯದ ಗುಟ್ಟಾಗಿದೆ ಅಂತ ಡ್ಯಾನ್ ಬಟ್ನರ್ ಹೇಳ್ತಾನೆ. ಇಟಲಿಯ ಸಾರ್ಡಿನಿಯಾದಲ್ಲಿ ವ್ಯಕ್ತಿಯೊಬ್ಬ ಸರಾಸರಿ 1 ರಿಂದ 2 ಗ್ಲಾಸ್ ವೈನ್ ಕುಡಿತಾನೆ. ರೆಡ್ ವೈನ್ ಬಗ್ಗೆ ಈಗಾಗಲೇ ಹಲವು ಅಧ್ಯಯನಗಳು ಬಹಿರಂಗ ಕೂಡ ಆಗಿವೆ. ಈ ರೆಡ್ ವೈನ್ನಲ್ಲಿರುವ ರೆಸ್ವಿರಾಟೋಲ್ ಎಂಬ ಆಂಟಿ ಆಕ್ಸಿಡೆಂಟ್ ನಮ್ಮ ರಕ್ತದ ಕಣದಲ್ಲಿ ಆರೋಗ್ಯಕರ ಕೊಲೆಸ್ಟ್ರಾಲ್ ಅನ್ನ ಹೆಚ್ಚಿಸುತ್ತೆ. ಇದರಿಂದ ನಮ್ಮ ಹೃದಯಕ್ಕೆ ತುಂಬಾ ಲಾಭದಾಯಕ. ಆದ್ರೆ ಇತ್ತೀಚಿನ ಇನ್ನೊಂದು ಅಧ್ಯಯನ ಹೇಳೋದಂದ್ರೆ ಝೀರೋ ಆಲ್ಕೋಹಾಲ್ ಈ ರೆಡ್ ವೈನ್ಗಿಂತಲೂ ಉತ್ತಮ. ಯಾಕಂದ್ರೆ ಈ ರೆಡ್ ವೈನ್ ನಲ್ಲಿ ಸಿಗೋ ರೆಸ್ವಿರಾಟಾಲ್ ಎಂಬ ಆಂಟಿ ಆಕ್ಸಿಡೆಂಟ್ ನಮಗೆ ಗ್ರೇಪ್ ಜ್ಯೂಸ್ನಲ್ಲೂ ಸಿಗುತ್ತೆ. ಹೀಗಾಗಿ ನಾವು ರೆಡ್ ವೈನ್ ಕುಡಿಬೇಕು ಅಂತ ಏನಿಲ್ಲ. ಝೀರೋ ಆಲ್ಕೋಹಾಲ್ ದ್ರಾಕ್ಷಿ ರಸ ಕೂಡ ಕುಡಿದ್ರೆ ನಮಗೆ ರೆಸ್ವಿರಾಟಾಲ್ ಎಂಬ ದಿವ್ಯ ಆಂಟಿ ಆಕ್ಸಿಡೆಂಟ್ ಸಿಗುತ್ತೆ. ಇನ್ನು ಏಳನೇ ಗುಟ್ಟು ಅಂದ್ರೆ ಧರ್ಮೋ ರಕ್ಷತಿ ರಕ್ಷಿತಃ. ಡ್ಯಾನ್ ಬಟ್ನರ್ ಸುಮಾರು 263 ಸೆಂಟಿನೇರಿಯನ್ಸ್ಗಳನ್ನ ಸಂದರ್ಶನ ಮಾಡಿದ್ದ. ಅದರಲ್ಲಿ ಕೇವಲ 5 ಜನ ಬಿಟ್ಟು ಉಳಿದ ಎಲ್ಲರೂ ಒಂದಲ್ಲ ಒಂದು ಧರ್ಮ ಅಥವಾ ಮತಕ್ಕೆ ಸೇರಿದವರಾಗಿದ್ದಾರೆ. ಅದು ಹಿಂದುವೇ ಆಗಿರಲಿ ಅಥವಾ ಇನ್ಯಾವುದೇ ಮತಪಂಥವೇ ಇರಲಿ. ಆದರೆ ಆಧ್ಯಾತ್ಮಿಕ ಹಿನ್ನೆಲೆ ಉಳ್ಳ ಒಂದು ನಂಬಿಕೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡ್ರೆ ಅದರಲ್ಲಿ ಇರುವ ಆನಂದವೇ ಬೇರೆ. ಡ್ಯಾನ್ ಬಟ್ನರ್ ಪ್ರಕಾರ ತಿಂಗಳಲ್ಲಿ 4 ಬಾರಿ ಯಾರು ಫೇತ್ ಬೇಸ್ ಚಟುವಟಿಕೆಯಲ್ಲಿ ಭಾಗಿಯಾಗ್ತಾರೋ ಅವರು 4 ರಿಂದ 14 ವರ್ಷ ಹೆಚ್ಚಿನ ಆಯಸ್ಸನ್ನು ಹೊಂದಿರ್ತಾರಂತೆ. ಇನ್ನು 8ನೇ ಪಾಯಿಂಟ್ ಅಂದ್ರೆ ಪ್ರೀತಿ ಪಾತ್ರರೊಂದಿಗೆ ಕಾಲ ಕಳೆಯೋದು. ಸೆಂಟಿನೇರಿಯನ್ಸ್ ಬಹುತೇಕರು ತಮ್ಮ ಪ್ರೀತಿ ಪಾತ್ರರೊಂದಿಗೆ ಬದುಕಿದ್ದಾರೆ. ಕೆಲವರು ತಮ್ಮ ತಂದೆ ತಾಯಿ ಅಥವಾ ತಮ್ಮ ಪಾರ್ಟ್ನರ್ ಜೊತೆ ಬದುಕಿದ್ದಾರೆ. ಇನ್ನು ಕೆಲವರು ಮಕ್ಕಳೊಂದಿಗೆ ಕಾಲ ಕಳೆದು ಖುಷಿಯಾಗಿರಲು ಪ್ರಯತ್ನಿಸ್ತಾರೆ. ಇದರಿಂದ ಅವರ ಆಯಸ್ಸು ಸರಾಸರಿ 3 ವರ್ಷ ವೃದ್ಧಿಯಾಗುತ್ತೆ ಅಂತ ಡ್ಯಾನ್ ಬಟ್ನರ್ ಕಂಡುಕೊಂಡಿದ್ದಾನೆ. ಇನ್ನು ಕೊನೆಯ 9ನೇ ವಿಚಾರ ಅಂದ್ರೆ ಗೆಳೆಯರ ಒಡನಾಟ. ಹೌದು, ಗೆಳೆಯರ ಒಡನಾಟದಿಂದಲೂ ನಮ್ಮ ಆಯಸ್ಸು ವೃದ್ಧಿಸಿಕೊಳ್ಳಬಹುದು. ಈ ಬ್ಲೂ ಝೋನ್ನಲ್ಲಿರುವ ಸೆಂಟಿನೇರಿಯನ್ಸ್ ಕಡಿಮೆ ಅಂದ್ರೆ 5 ಜನರೊಂದಿಗೆ ತಮ್ಮ ಒಡನಾಟ ಇಟ್ಟುಕೊಂಡಿದ್ದಾರೆ ಅಂತ ಡ್ಯಾನ್ ತನ್ನ Blue Zone Secret for Living Longer ಪುಸ್ತಕದಲ್ಲಿ ಉಲ್ಲೇಖಿಸಿದ್ದಾನೆ. ಒಳ್ಳೆಯ ಗೆಳೆಯರ ಸಹವಾಸದಿಂದ ಸ್ಮೋಕಿಂಗ್, ಒಬಿಸಿಟಿ, ಏಕಾಂಗಿತನ ಮರೆಯಬಹುದಂತೆ. ಆದರೆ ಕೆಲವು ಗೆಳೆಯರು ಹಾಗಿರ್ತಾರೆ, ಅವರು ಸೇರಿದ್ರೇನೆ ಸ್ಮೋಕಿಂಗ್ ಶುರು ಮಾಡ್ತಾರೆ. ಆದರೆ ಹಾಗಾಗದಂತಹ ಗೆಳೆಯರನ್ನ ನಾವು ಆಯ್ಕೆ ಮಾಡಿಕೊಳ್ಬೇಕು. ಇದರ ಕಾರಣ ಇಷ್ಟೇ, ಆರೋಗ್ಯ ಅಭ್ಯಾಸ ಹೊಂದಿರುವ ಗೆಳೆಯರೊಂದಿಗೆ ನಾವು ಕಾಲ ಕಳೆಯೋದ್ರಿಂದ ನಮ್ಮ ಮನಸ್ಸಿನ ಆನಂದ ಮತ್ತು ಉಲ್ಲಾಸ ಮತ್ತಷ್ಟು ಹೆಚ್ಚಾಗತ್ತೆ. ಇದೆಲ್ಲ ಸರಿ ಸ್ನೇಹಿತರೆ, ಆದರೆ ಈ 9 ಅಂಶಗಳನ್ನು ಇಟ್ಟುಕೊಂಡು ಈ 5 ಬ್ಲೂ ಝೋನ್ನಿಂದ ಹೊರಗಿರುವ ನಾವು ನೂರಾರು ವರ್ಷ ಬದುಕಬಹುದಾ? ಇದು ಗ್ಯಾರಂಟಿ ಅಂತ ಹೇಳುವ ರಾಜಕಾರಣಿಗಳ ಭಾಷಣ ಅಂತೂ ಅಲ್ಲ. ಆದರೂ ಈ ಎಲ್ಲ ಆರೋಗ್ಯಕರ ಟಿಪ್ಸ್ ನಮ್ಮ ಜೀವನ ಬದಲಿಸೋದ್ರಲ್ಲಿ ಎರಡು ಮಾತಿಲ್ಲ. ಬೇಕಿದ್ರೆ ಪ್ರಯತ್ನಿಸಿ ನೋಡೋಣ ಅಲ್ವಾ? ಇದಿಷ್ಟು 5 ಬ್ಲೂ ಝೋನ್ನಲ್ಲಿರುವ ಸೆಂಟಿನೇರಿಯನ್ಸ್ಗಳ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.